ನೋಡಿ, ಮನೆಯ ವಿಚಾರದಲ್ಲಿ ನಾವು ಕಸ ಪರಕೆ ಅಂತ ಕರಿತೀವಿ. ಆ ಕಸ ಹೊಡಿತಕ್ಕಂಥ ಪರಕೆಯನ್ನು ಬೆಳಗಿನ ಸಮಯದಲ್ಲಿ ಯಾರ ಕಣ್ಣಿಗೂ ಕಾಣಿಸ್ದಾಗೆ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇನ್ನೊಂದು ವಿಶೇಷವಾಗಿ ನಾನು ಕೆಲವೊಂದು ಮನೆಗಳಲ್ಲಿ ನೋಡ್ತೀನಿ, ಕಸ ಹೊಡಿತಿರ್ತಾರೆ, ಕಾಲಿಗೆ ಏನಾದರೂ ಸ್ವಲ್ಪ ಮಣ್ಣಾಯಿತು ಅಂದರೆ ಆ ಪರಕೆ ಮೇಲೆ ಹಿಂಗೆ ಒರೆಸ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾರೆ, ನೀವು ನೋಡ್ಬೋದು. ಇದು ಬಹಳಷ್ಟು ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕುಗ್ಗಿಸುತ್ತೆ. ಅಲ್ಲಿ ಕೆಲವೊಂದು ಕೇಡುಗಳು ಜಾಸ್ತಿ ಆಗ್ತಾ ಬರುತ್ತೆ. ಕಸದ ಪೊರಕೆ ಖಂಡಿತ ಲಕ್ಷ್ಮಿಯ ಸ್ವರೂಪ, ಅಂದರೆ ಕೆಟ್ಟದ್ದನ್ನು ದೂರ ಮಾಡ್ತಕ್ಕಂಥದ್ದು ಕಸದ ಪೊರಕೆ. ವಿಶೇಷವಾಗಿರ್ತಕ್ಕಂಥ ಅದಕ್ಕೂ ಸ್ಥಾನಮಾನಗಳಿದೆ. ಯಾಕೆಂದರೆ ಮನೆಯನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ಏನು ಪೊರಕೆ, ದುಷ್ಟಶಕ್ತಿಯನ್ನು ದೂರ ಮಾಡ್ತಕ್ಕಂಥದ್ದು ಪೊರಕೆ. ಆ ಪೊರಕೆಯ ತತ್ವನೇ ಭಾಳ ಲಕ್ಷ್ಮಿಯ ಸ್ವರೂಪ, ಕೆಡುಕನ್ನು ದೂರ ಮಾಡ್ತಕ್ಕಂಥ ಸ್ವರೂಪ ಅಂತ ನೋಡ್ತೀವಿ. ಈ ಪೊರಕೆಯನ್ನು ಸಾಧ್ಯವಾದಷ್ಟು ಶುಭ್ರವಾಗಿಡಿ. ಅಡುಗೆ ಮನೆಯಲ್ಲಿ ಏನಾದರೂ ನೀವು ಆ ಪೊರಕೆಯನ್ನು ಇಡ್ತಕ್ಕಂಥ ಸನ್ನಿವೇಶಗಳು ಅಥವಾ ಕೆಲವೊಂದು ಮನೆಗಳಲ್ಲಿ ಜಾಗ ಇಲ್ಲ, ಅಲ್ಲೇ ಇಡ್ತೀನಿ ಕೆಲವೊಂದು ಸಂಧಿಗಳಲ್ಲಿ ಅಂತಕ್ಕಂಥವ್ರಿಗೆ ಅದನ್ನು ಅಡಗಿಸಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಪೊರಕೆಯನ್ನು ಸರಿಯಾದಂಥ ಒಂದು ಸ್ಥಳದಲ್ಲಿ ಇಡ್ತಕ್ಕಂಥದ್ದು, ಕಾಲಲ್ಲಿ ಒದೆಯೋದು, ಮತ್ತೊಂದು ತುಳಿಯೋದು, ಇದನ್ನೆಲ್ಲ ಮಾಡಿದ್ರೆ ನಕಾರಾತ್ಮಕ ಶಕ್ತಿಯ ಮನೆಯಲ್ಲಿ ಉತ್ಪತ್ತಿ ಆಗ್ತದೆ. ಸಾಧ್ಯವಾದಷ್ಟು ಅದನ್ನು ಶುಭ್ರ ಒಂದು ಒಳ್ಳೆಯ ಸ್ಥಾನದಲ್ಲಿ ಇಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.